ಮೋಕ್ಷ ಭವನ ನಾನು ಹಿಂದ್ಗಡೆ ಕಾಣ್ತಾ ಇರುವಂಥದ್ದು. ಉಳ್ಕೊಂಡು ತಮ್ಮ ಸಾವನ್ನು ಎದುರು ನೋಡುವಂಥ ಜಾಗ ಇದು. ಸೊ ಒಂದು ಒಳಗಡೆ ಏನೇನು ಫೆಸಿಲಿಟಿ ಇದೆ ನೋಡೋಣ ಸ್ನೇಹಿತರೆ. ಆಪ್ಕಾ ನಾಮ್ ಕ್ಯಾ ಹೈ? ನಾಮ್ ರತ್ನಕುಮಾರಿ.
नाम मेरो रत्नकुमारी, नेपाल।
ಕಹಾ ಸೆ ಆಪ್? ನೇಪಾಲ್ ಸೆ.
हाँ।
ಹೇ ವಿಶ್ವನಾಥ.
ಸ್ನೇಹಿತರೆ, ನಾನು ಈಗ ಕಾಶಿಯ ಒಂದು ಬಹಳ ಪ್ರಮುಖವಾದ ಜಾಗದಲ್ಲಿದ್ದೀನಿ ಸ್ನೇಹಿತರೆ. ಅನೇಕರಿಗೆ ಗೊತ್ತಿರ್ಬೋದು, ಕೆಲವರು ಹೊಸ ವಿಷಯ ಅಂತ ಕೂಡ ಅನ್ನಿಸ್ಬೋದು ಸ್ನೇಹಿತರೆ. ನೀವು ದಯವಿಟ್ಟು ಈ ಏರಿಯಾನ ಅಥವಾ ಈ ರಸ್ತೆ, ಈ ಗಲ್ಲಿ, ಬಡಾವಣೆನ ಒಂದ್ಸಲ ದಯವಿಟ್ಟು ನೋಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ, ನೀವು ಒತ್ತತ್ತಾಗಿರುವಂಥ ಜಾಗಗಳಲ್ಲಿ ಇಲ್ಲಿ ಕಟ್ಟಡಗಳಿದ್ದಾವೆ ನೋಡಿ. ಇಲ್ಲೆಲ್ಲ ಮೇಲ್ಗಡೆ ಮನೆಗಳು, ಉಳ್ಕೊಳ್ಳೋಕ್ಕೆ ಕೋಣೆಗಳು, ಕೆಲವು ಹೋಮ್ ಸ್ಟೇಗಳು, ರೂಮ್ ರೆಂಟೆಲ್ಲ ಇದೆ. ಅಲ್ಲಿ ನೋಡಿ, ಅಲ್ಲಿ ಕಾಣ್ತಿದೆ ನಿಮಗೆ ವಿಶ್ವನಾಥ್ ಧಾಮ್ ಹೋಮ್ ಸ್ಟೇ ಅಂತ. ಈ ಥರದ ಅನೇಕ ಇಲ್ಲಿ ಹೋಮ್ ಸ್ಟೇಗಳಿದ್ದಾವೆ ಸ್ನೇಹಿತರೆ. ಜೊತೆಗೆ ಮನೆಗಳು ಅಂತ ಕರಿಬೋದು, ಬಾಡಿಗೆ ರೂಮ್ಗಳು ಅಂತ ಕರಿಬೋದು. ಆಮೇಲೆ ವಾನಪ್ರಸ್ಥಾಶ್ರಮದಲ್ಲಿ ಎಲ್ಲ ಜವಾಬ್ದಾರಿಗಳು ಮುಗಿದು ಸಾಕಪ್ಪ ದೇವರನ್ನು ಕರ್ಕೊಂಬಿಡು, ನನ್ನ ದೇವರು ದಿಂಡ್ರು ಆಧ್ಯಾತ್ಮ ಬದುಕ್ತೀನಿ ಅಂತ ಅನ್ಕೋತಾನೆ ಮನುಷ್ಯ. ಆ ರೀತಿ ಆಧ್ಯಾತ್ಮದ ಕಡೆ ಬಂದಾಗ, ಜೀವನದಲ್ಲಿ ಸಾಕು ಅಂತ ಅನ್ನಿಸಿದಾಗ ಭಾರತದ ಅನೇಕರು ಇಲ್ಲಿಗೆ ಬರ್ತಾರೆ ಸ್ನೇಹಿತರೆ. ಇಲ್ಲಿ ಬಂದು ಸ್ನೇಹಿತರೆ ತಮ್ಮ ಪ್ರಾಣತ್ಯಾಗ ಮಾಡ್ತಾರೆ ಪ್ರಾಣತ್ಯಾಗ ಮಾಡ್ತಾರೆ. ಆ ಪ್ರಾಣತ್ಯಾಗ ಮಾಡೋಕ್ಕೂ ಈ ಈ ರೀತಿಯ ಗಲ್ಲಿಗಳಿಗೂ ಸಂಬಂಧ ಇದೆ. ಎರಡು ವಿಧಾನ ಇದೆ. ಒಂದು, ತಮ್ಮ ಮಕ್ಕಳು ತಮ್ಮನ್ನು ಚೆನ್ನಾಗಿ ನೋಡ್ಕೋತಾ ಇಲ್ಲ ಅಂತ ಹೇಳಿ ಬೇಸತ್ತು ಇಲ್ಲಿಗೆ ಬರೋದು ಸಾಯೋರು ಒಂದು ಒಂದು ಬಗೆ ಆದರೆ, ಇನ್ನೊಂದು ಬಗೆ ಮಕ್ಕಳು ಅದ್ಭುತವಾಗಿ ನೋಡ್ಕೋತಾ ತುಂಬ ಚೆನ್ನಾಗಿದ್ದರೂ ಕೂಡ ಸಾಕು, ನಾನು ಜೀವನದಲ್ಲಿ ಇಷ್ಟೆಲ್ಲ ನೋಡಿದ್ದೀನಿ, ಇನ್ನು ನಾನು ಹೋಗಿ ಭಗವಂತನ ಸನ್ನಿಧಾನದಲ್ಲಿ ಸಾಯ್ತೀನಿ ಅಂತ ಅಂದ್ಕೊಂಡು ಸ್ನೇಹಿತರೆ ಎಲ್ಲ ಜವಾಬ್ದಾರಿಗಳನ್ನು ಮುಗಿಸಿ ಅವ್ರು ವಿಲ್ಲು ಗಿಲ್ಲು ಅಥವಾ ಆಸ್ತಿ ಎಲ್ಲ ಸೆಟಲ್ಮೆಂಟ್ಸ್ಗಳನ್ನ ಮಾಡಿ ಒಂದು ಭಾಗದ ಆಸ್ತಿ ಅಥವಾ ಹಣವನ್ನು ತೊಗೊಂಡು ಇಲ್ಲಿಗೆ ಬರ್ತಾರೆ. ಈ ರೀತಿ ನೋಡಿ, ಈ ರಸ್ತೆಗಳಲ್ಲಿ ಇದಾವಲ್ಲ ಹೋಮ್ ಸ್ಟೇಗಳು ಅಥವಾ ಮನೆಗಳು, ರೂಮ್ಗಳು, ಇಲ್ಲಿ ಉಳ್ಕೋತಾರೆ ಸ್ನೇಹಿತರೆ. ಇಲ್ಲಿ ಉಳ್ಕೊಂಡು ಅನೇಕ ದಿನ ಇಲ್ಲಿ ಉಳ್ಕೊಂಡು ಒಂದು ರೀತಿ ನಮ್ಮಲ್ಲಿ ಈ ಊಟ ಬಿಟ್ಬಿಡೋದು, ಊಟ ಅಂದರೆ ಉಪವಾಸ, ನೀರು ಊಟ ತಿಂಡಿ ಮಾಡದೇ ಇರೋದು, ನೀರು ಮಾಡದೇ ಇರೋದು, ಇದೆಲ್ಲ ಮಾಡಿಕೊಂಡು ತಮ್ಮ ಪ್ರಾಣವನ್ನು ಇಲ್ಲಿ ಬಿಡ್ತಾರೆ ಸ್ನೇಹಿತರೆ. ಬಿಡುವ ಸಂದರ್ಭದಲ್ಲಿ ಸ್ನೇಹಿತರೆ, ತಾವು ಏನು ಉಳಿಸ್ಕೊಂಡ್ ಬಂದಿರ್ತಾರಲ್ಲ ಹಣ, ಆಸ್ತಿ ಅಥವಾ ಏನು ಸಣ್ಣದೊಂದು ಅಮೌಂಟ್ ಉಳಿಸ್ಕೊಂಡ್ ಬಂದಿರ್ತಾರಲ್ಲ, ಅದನ್ನ ಇಲ್ಲಿ ಯಾರು ನನ್ನ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಹೇಳಿ ಅನೇಕ ಗುಂಪುಗಳಿದ್ದಾವೆ. ಆ ಆ ಗುಂಪುಗಳ ಒಬ್ರಿಗೆ ಕೊಟ್ಟು ತಾವು ಸತ್ತೋಗ್ತಾರೆ, ಪ್ರಾಣತ್ಯಾಗ ಮಾಡ್ತಾರೆ. ಅಂದರೆ ಇಲ್ಲಿ ಸತ್ತರೆ ಮರುಜನ್ಮ ಇಲ್ಲ, ಅಂದರೆ ಪುನರ್ಜನ್ಮ ಇಲ್ಲ ಅಂತ ಅನ್ನುವ ನಂಬಿಕೆ. That means ನಾನು ಮತ್ತೆ ಈ ಈ ಸಂಸಾರ ಸಾಗರ ಭವಬಂಧನ ಈ ಭೂಮಿ ಭೂಲೋಕದಲ್ಲಿ ಹುಟ್ಟಿ ಯಾಕೆ ಒದ್ದಾಡಬೇಕು, ನನಗೆ ಮತ್ತೆ ಮುಕ್ತಿ ಕೊಟ್ಬಿಡು, ಶಾಶ್ವತವಾದ ಮುಕ್ತಿ ಅಂತ ನಮ್ಮಲ್ಲಿ ಮುಕ್ತಿಯ ಕಲ್ಪನೆ ಇದೆಯಲ್ಲ ಬ ನಮ್ಮ ಭಾರತೀಯ ಒಂದು ಪುರಾತನ ಸಂಸ್ಕೃತಿಯಲ್ಲಿ, ಅದನ್ನು ಪಾಲಿಸೋಕೆ ಜನ ಇಲ್ಲಿಗೆ ಬರ್ತಾರೆ. ಆ ಬಡಾವಣೆ ಸ್ನೇಹಿತರೆ ಇದು. ಇಲ್ಲಿ ಅಂದರೆ ಜನ ಇಲ್ಲಿ ಬಂದು ಉಳ್ಕೊಂಡು ತಮ್ಮ ಸಾವನ್ನು ಎದುರು ನೋಡುವಂಥ ಜಾಗ ಇದು. ಈ ರಸ್ತೆ, ಈ ಬಡಾವಣೆ, ಈ ಥರದ ಅನೇಕ ಬಡಾವಣೆಗಳಿದ್ದಾವೆ, ಗಲ್ಲಿಗಳಿದ್ದಾವೆ, ಹೋಮ್ ಸ್ಟೇಗಳಿದ್ದಾವೆ. ಅದ್ರ ಬಗ್ಗೆ ಸಿನಿಮಾಗಳೇ ಬಂದಿದ್ದಾವೆ. ನೀವು ಗಮನಿಸ್ಬೋದು, ಯೂಟ್ಯೂಬಲ್ಲಿ ಅನೇಕ ಸಿನಿಮಾಗಳಿದ್ದಾವೆ. ಈ ರೀತಿ ಬಂದು ಉಳ್ಕೊಂಡು ಸತ್ತವರ ಬಗ್ಗೆ ಸಿನಿಮಾಗಳಿದ್ದಾವೆ
अखण्डमण्डलाकारम्।
ಸ್ನೇಹಿತರೆ. ಇದು ಮುಕ್ತಿ ಭವನ ಅಂತ ಸ್ನೇಹಿತರೆ, ಇದು ಮೋಕ್ಷ ಭವನ ಅಥವಾ ಮುಕ್ ಮುಮುಚ್ ಭವನ ಅಂತ ಕೂಡ ಕರೀತಾರೆ ಇಲ್ಲಿ.
मोक्ष भवन के नाम से। हाँ, यहाँ भी जो आता है मोक्ष प्राप्ति के लिए आता है।
ಅಂದರೆ ಮೋಕ್ಷ ಅಥವಾ ಮುಕ್ತಿಗೋಸ್ಕರ ಇಲ್ಲಿ ಬರ್ತಾರೆ. ಇದು ಕಾಶಿ ವಿಶ್ವನಾಥನ ದೇವಸ್ಥಾನದ ಕಾಂಪ್ಲೆಕ್ಸ್ ಒಳಗಡೆ ಇದೆ ಸ್ನೇಹಿತರೆ.
हाँ हाँ,
ಇಲ್ಲಿ ಎಪ್ಪತ್ತಕ್ಕೂ ವರ್ಷ ಮೇಲ್ಪಟ್ಟು ಇಲ್ಲಿ ಬ ಎಪ್ಪತ್ತು ವರ್ಷ ದಾಟಿದ ನಂತರ ಇಲ್ಲಿ ಬರ್ಬೋದು ಸ್ನೇಹಿತರೆ, ಉಳ್ಕೋಬೋದು. ಇದಕ್ಕೊಂದಷ್ಟು ಫೀಸ್ ಎಲ್ಲ ಇದೆ. ಸೊ ಒಂದು ಒಳಗಡೆ ಏನೇನು ಫೆಸಿಲಿಟಿ ಇದೆ ನೋಡೋಣ ಸ್ನೇಹಿತರೆ. ಅಂದರೆ ಇಲ್ಲಿ ಉಳ್ಕೊಳ್ಳೋದು ಯಾಕೆ ಅಂತಂದರೆ ಟು ಡೈ, ಸಾವುದಕ್ಕೆ ಸಾಯುವುದಕ್ಕೆ, ಸಾವನ್ನು ನಿರೀಕ್ಷಿಸುತ್ತಾ ಇಲ್ಲಿ ಅನೇಕರು ಬಂದು ಉಳ್ಕೋತಾರೆ. ಒಳಗಡೆ ಏನೇನು ವ್ಯವಸ್ಥೆ ಇದೆ ಕೂಡ ನೋಡ ನೋಡೋಣಂತೆ. ನಮ್ಮ ಇಂದ್ರಜಿತ್ ಅವರಿದ್ದಾರೆ. ಸರ್, ಆಯಿ ಅದಕ್ಕೆ ಹೆಂಗೆ?
ये
इनकी डाइनिंग एरिया है, डाइनिंग एरिया, डाइनिंग और हाँ खाना पीना की एरिया है पूरी।
ಡೈನಿಂಗ್, खाना पीना
ये पूरा एसी हॉल है।
ये सब ए सी हॉल है।
हाँ पूरी।
हाँ हाँ। इधर सभी आने वाले लोग सेवेंटी प्लस।
हाँ सेवेंटी प्लस यहाँ का जो नियमावली है सेवेंटी प्लस के हैं।
Okay, seventy plus. ಇದು ಊಟದ ಹಾಲು, ಇಲ್ಲಿ ಬಂದು ಉಳ್ಕೊಳ್ಳೋರು ಅಂಥವ್ರು ಊಟದ ಹಾಲು.
हाँ
आप आपका नाम?
पुष्पा देवी अग्रवाल, बिहार से।
आप कहाँ से? बिहार से। कितना उम्र आपका?
सतहत्तर,
बोले तो
सत्तर सेवेंटी।
Seventy seventy seven.
seventy Seventy seven.
हाँ,
आप इधर क्यों आए?
इधर क्यों आए? थोड़ा सा परेशान हो गए घर में रहने से। और एक घर में हम अकेले रहते थे बीस साल से, बेटा बाहर था, बेटी बेटी सब बसाते हुए बेटी अपना जगह पर, हम अकेले रह रहे थे भागलपुर में।
बेटा पालता था।
मेरा कहीं मन नहीं लगता भागलपुर के सिवाय, यहाँ लग गया मन, सांप निकल गया इतना लंबा घर में।
सांप
बाप रे, अभी हमको उसके नाम से डर लगता। वो सांप निकल गया ना, उससे और डर गए।
ಅವ್ರ ಮನೇಲಿ ಹಾವು ಬಂದ್ಬಿಡ್ತಾನೆ.
तब तो महीना भर में हम छटपटा गए। और वहाँ उदयपुर यहाँ पहले हुआ बात, बोले हाँ, तो हम लोग टिकट कटा लिए। फिर बोला नहीं यहाँ पर, वहाँ से उदयपुर से बात हुआ, तो वहाँ से फिर महीना बीस दिन जो लगा बात होने में, बात हुआ, वहाँ से चला के देखा, सब चीज़ देखा, तब यहाँ के लिए बोला। और हम भी यही चाहते थे उदयपुर नहीं जाए, बाबा के पास, बाबा के दरबार पे पड़े। तो भगवान से हम रो रो के प्रार्थना करते थे हमको यहीं रख लेना, तो भगवान रख लिया हमको। तो आज चौदह तारीख है ना, चौदह तारीख को हम तीन बजे आए थे, दो महीना होगा हमको।
दो महीना हो गया, ಎರಡು ತಿಂಗಳಾಯ್ತಂತೆ ಅವ್ರು ಇಲ್ಲಿ ಬಂದು.
हाँ दो महीना।
ಹಾಂ ಹಾಂ.
हाँ
इधर आपके फीस भरना पड़ता है?
ना
पैसा
ना नहीं, वो तो सरकारी जिसका बिजनेस है।
सेवेंटी हो गया समझो, कैसे आने का?
हाँ हाँ यहाँ से वहाँ संस्था पे जाएंगे, संस्था वहाँ पे अप्रूवल करती है।
कहाँ है?
प्रयाग, वहाँ उदयपुर।
उदयपुर।
हाँ यहाँ से फार्म वार्म सबमिट किया जाएगा, फिर वहाँ जाएगा तो वो संस्था डिसाइड करेगी किसको लेना है किसको नहीं लेना है, कौन है उस योग्य है कौन नहीं है, यही है।
उदयपुर बोले तो जय। हम्म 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 इधर कुछ फीस गीस भरना पड़ता है? फीस है?
नहीं आपकी इच्छा है तो डोनेशन कर सकते हैं।
ओहो, फिक्स्ड फीस जैसा नहीं है।
डोनेशन नहीं नहीं ऐसा कुछ नहीं है, आप डोनेशन कर सकते हैं जो बुजुर्गों के लिए खाना पीना रहने के लिए।
हम्म ओके, रहने के लिए कितना लोग रह सकते हैं इधर?
हाँ यहाँ चालीस बेड है हमारे पास।
चालीस bed, forty people at at a time.
हाँ हाँ
Okay, इधर आके कितना टाइम रह सकता है? कितना टाइम?
यहाँ तीन मंथ की है सीमा, उसके ऊपर तो अभी नहीं है।
थ्री मंथ्स. उसको ऊपर हुआ तो
तीन मंथ के बाद उसके ऊपर होगा तो उस संस्था में रेफर ट्रांस।
हाँ उधर बात करना।
हाँ
ओके ओके। इधर आने का लोग मर गए तो क्या करेंगे?
मर गया तो उसके घर वालों को सूचित करेंगे, फिर इसके बाद नहीं आएगा कोई तो वहाँ है घाट बगल में सूचित किया जाएगा फिर <clears throat> S D एस हाँ।
ಉದರ್ ಕ್ರಿಯಾ ಕರ್. Okay, thank you sir. So ಸ್ನೇಹಿತರೆ ನೋಡಿ, ಇದು ಮೋಕ್ಷ ಭವನ, ಕಾಶಿ ವಿಶ್ವನಾಥನ ದೇವಸ್ಥಾನದ ಪಕ್ಕದಲ್ಲೇ ಆ ಕಾಂಪ್ಲೆಕ್ಸ್ನಲ್ಲೇ ಇರುವಂಥ ಮೋಕ್ಷ ಭವನ ಅಂತ ಸ್ನೇಹಿತರೆ. ಇಲ್ಲಿಗೆ ಎಪ್ಪತ್ತು ವರ್ಷ ಮತ್ತು ಅದನ್ನು ಮೀರಿದ ಹಿರಿಯರು ಬರ್ತಾರೆ, ಇಲ್ಲಿ ಉಳ್ಕೋತಾರೆ. ಇಲ್ಲಿಗೆ ಫೀಸ್ ಅಂತ ಇಲ್ಲ ಸ್ನೇಹಿತರೆ. ಇದಕ್ಕೆ ಡೊನೇಷನ್ಸ್ ಕೊಡ್ಬೋದು, ದಾನಗಳನ್ನು ಕೊಡ್ಬೋದು, ಇಲ್ಲಿ ಉಳ್ಕೋಬೋದು ನೋಡಿ. ಆ ಥರ ನೋಡಿ, ಇಲ್ಲಿ ಒಬ್ಬರು ಬಂದರು ನೋಡಿ, ಇಲ್ಲಿ ಒಬ್ಬರು ಹಿರಿಯರು ಆ ಥರ. ಸೊ ಇಲ್ಲಿ ಉಳ್ಕೊಂಡು ಸ್ನೇಹಿತರೆ, ಇಲ್ಲಿ ಕೆಲಸ ಮಾ ಇಲ್ಲಿ ಉಳ್ಕೊಂಡಿರೋಕ್ಕೆ ಅವಕಾಶ ಇದೆ. ಮೂರು ತಿಂಗಳು ಉಳ್ಕೊಳ್ಳೋಕೆ ಅವಕಾಶ ಇದೆ ಇಲ್ಲಿ ಒಬ್ಬರು ಹಿರಿಯರು. ಮೂರು ತಿಂಗಳಾದಮೇಲೆ ಬೇಕಾದರೆ ಇಲ್ಲಿ ಇದರ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿ ಮುಂದುವರ್ಸ್ಬೋದು, ಇಲ್ಲಾಂದರೆ ಅವ್ರು ಇದು ಮುಗಿಯುತ್ತೆ. ಬೈ ಚಾನ್ಸ್ ತೀರ್ಕೊಂಬಿಟ್ರೆ ಅವ್ರ ಹಿರಿಯ ಅವ್ರ ಮನೆಯವ್ರು ತಿಳಿಸ್ತಾರೆ, ಅವ್ರೇನಾರು ಬಂದರೆ ಬರ್ಬೋದು, ಇಲ್ಲ ಬರೋಲ್ಲ ಅಂತಂದರೆ ಇವರೇ ಕರ್ ತೊಗೊಂಡೋಗಿ ಇಲ್ಲಿ ಅಂತ್ಯ ಸಂಸ್ಕಾರ, ಇಲ್ಲಿ ಮಣಿಕರ್ಣಿಕಾ ಘಾಟ್ ಅಥವಾ ಹರಿಶ್ಚಂದ್ರ ಘಾಟಲ್ಲಿ ಅವ್ರನ್ನ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಆ ಜಾಗ ನೋಡಿ, ಮೋಕ್ಷ ಭವನ. ಎಷ್ಟು ರೋಚಕವಾದ ಮಾಹಿತಿ ಅಲ್ವ ಸರ್?
ಹೌದು ಹೌದು, ಇದೇ ಥರದ್ದು ಮೋಕ್ಷ ಭವನಗಳು ಇಲ್ಲಿ ಬೇಕಾದಷ್ಟಿದೆ.
ಹಾಂ
ಇದು ಗೌರ್ಮೆಂಟದ್ದು, ಇದು ಒಂದು ಸಂಸ್ಥೆ ನಡೆಸೋವಂಥದ್ದು. ಪ್ರೈವೇಟ್ ಆಗಿರುವಂಥದ್ದು ಬೇಕಾದಷ್ಟು ಜನ ಇದೆ.
ಹ್ಞೂ
ಹೋಮ್ ಸ್ಟೇಗಳ ಥರ ಮಾಡ್ಕೊಂಡಿದ್ದಾರೆ. ಅದು ಕಾಶಿಯ ಒಳಬಾಡೆ ಒಳಗಡೆ ಎಲ್ಲ ಇದೆ.
ಹ್ಞೂ
ನೋಡೋಣ, ಅಕಸ್ಮಾತ್ ಸಾಧ್ಯ ಆದರೆ ಅವುಗಳನ್ನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ, ನೋಡೋಣ. ಹಾಗೆ
ಸರ್ ನಮಸ್ಕಾರ ಸರ್. ಆಪ್ ಕಹಾಂ ಸೆ?
हम चेन्नई।
ಚೆನ್ನೈ. ಓ ತಮಿಳ್ನಾಡು, ಹಮ್ ಕರ್ನಾಟಕ.
ನಾವು ಕರ್ನಾಟಕದವರು.
ಕ್ಯಾ ಕ್ಯಾ ಕರ್ತೆ ಇಧರ್?
तो सब घरदार वगैरह, बाल बच्चा नहीं है, नहीं है,
ಬಾಲ್ नहीं है या नहीं छोड़ दिया?
नहीं है, नहीं है।
ಬಚ್ಚ नहीं, ಮಕ್ಕಳಿಲ್ಲ ಅವ್ರಿಗೆ. ಹಾಂ.
ये सारा दुनिया, ये सारा कैलाश स्वर्ग द्वार तक जाके आया।
ಓ ಆಪ್
हाँ, गोमुख से नाइनटीन किलोमीटर, गो गोमुख से, ये गंगोत्री से
ಹ್ಞೂ ಗೋಮುಖ ಸೆ. हाँ, गंगोत्री से।
इलेवन किलोमीटर आके घोड़ा, आठ किलोमीटर पैदल।
आप क्या काम करते थे?
हम टेलर का काम।
टेलर। आपका क्या मनी प्रॉपर्टी क्या हुआ
ये सभी हमारा उधर मंदिर कार्तिक मुरुगन है ना, वो हमारा, हाँ, एक रात में बुलाया तो वो पत्ता डाल के था वो नारियल का, वो निकाल के ब्लू कलर का सीट डाल दिया।
चेन्नई में? हम्म हाँ,
उसके बाद में वो फाड़ के रूप डाल दिया।
रूप डाल दिया कंक्रीट।
हाँ, इसके बाद में पाँच लाख रुपया डाल के वो गोल्ड टेम्पल है ना काशी विश्वनाथ, उस प्रकार वो बनाया।
हाँ,
कल में
आपका पूरा प्रॉपर्टी आप डोनेट कर दिए,
सब मंदिर में लिख दिया, गौदान दिया,
तो आपका पत्नी दोनों इधर ही है।
हमारा ऊपर है। हाँ।
ಎಂಥ ವಿಶೇಷವಾದ ಮಾಹಿತಿ ತಾವು ನೋಡಿದ್ರಲ್ಲ ಸ್ನೇಹಿತರೆ. ಮೋಕ್ಷ ಭವನ ನಾನು ಹಿಂದ್ಗಡೆ ಕಾಣ್ತಾ ಇರೋಂಥದ್ದು. ಅಲ್ಲಿ ಹಿರಿಯರು ಸಿಕ್ಕಿದ್ರಲ್ಲ ಅಂಕಲು ನೋಡಿ, ಅವರು ಮೂಲತಃ ಚೆನ್ನೈ ಅಂದರೆ ತಮಿಳ್ನಾಡಿನವರು, ಅಲ್ಲೇ ಟೈಲರ್ ಆಗಿದ್ದರು ಅವ್ರು. ನೋಡಿ, ಅವ್ರ ತಮ್ಮ ಉಳಿತಾಯದ ಟೈಲರ್ಗೆ ಎಷ್ಟು ಉಳಿತಾಯ ಇರ್ಬೋದು ತಮಗೆ ಗೊತ್ತಿದೆ. ಅವರು ಅದಷ್ಟನ್ನು ಆ ಊರಿನ ಕೆಲವು ದೇವಸ್ಥಾನಗಳಿಗೆ ಮೋಲ್ಡ್ ಹಾಕ್ಸೋದು, ಇಲ್ಲಿಗೆ ಬಂದು ಒಂದು ಐದು ಲಕ್ಷ ಖರ್ಚು ಮಾಡಿ ಇಲ್ಲೊಂದಷ್ಟು ಕೆಲಸ ಮಾಡಿಸೋದು, ಈಗ ಮಾಡಿ ಹಣ ಎಲ್ಲ ಆಲ್ಮೋಸ್ಟ್ ಅದನ್ನು ಕೊಟ್ಟಿದ್ದಾರೆ, ದಾನ ಮಾಡಿದ್ದಾರೆ ಅಂದರೆ ಧಾರ್ಮಿಕ ಕಾರ್ಯಗಳಿಗೆ. ಈಗ ಇಲ್ಲಿ ಉಳ್ಕೊಂಡಿದ್ದಾರೆ. ಅವ್ರವ್ರ ಪತ್ನಿ ಸಾವನ್ನು ಹುಡುಕ್ತಿದ್ದಾರೆ, ಸಾವನ್ನು ಎದುರು ನೋಡ್ತಿದ್ದಾರೆ, ಇಬ್ಬರು ಇಲ್ಲಿದ್ದಾರೆ.
ನೋಡಿ ಹೇಗಿದೆ ಬದುಕು ಸ್ನೇಹಿತರೆ. ಈಗ ನೀವು ಇಲ್ಲಿ ಹಿರಿಯರ ಕಥೆಗಳನ್ನು ಕೇಳಿದ್ರೆ ಹಿರಿಯರು ಹೇಗೆ ಇಲ್ಲಿ ಬಂದು ಉಳ್ಕೋತಾರೆ ಅಂತ, ವಿಧವೆಯರು ಹೇಗೆ ಬದುಕ್ತಾರೆ ಇಲ್ಲಿ ಅಂದರೆ ಪತ್ನಿ ಪತಿಯನ್ನು ಕಳ್ಕೊಂಡಂಥ ವಿಧವೆಯರು ಉಳ್ಕೊಳ್ಳೋಕ್ಕೂ ಇಲ್ಲೊಂದು ಜಾಗ ಇದೆ, ಅದನ್ನು ನೋಡೋಣ ಬನ್ನಿ. ಇದು ಸ್ನೇಹಿತರೆ ಶ್ರೀಮತಿ ರಾಣಿ ಬಿರ್ಲಾ ಮಾರ್ವಾಡಿ ಮಹಿಳಾ ನಿವಾಸ, ಯಾರೋ ಸೇಟುಗಳು ಮಾಡಿರುವಂಥದ್ದು ಇದು. ನೋಡಿ ಸ್ನೇಹಿತರೆ, ಇಲ್ಲಿ ಬರ್ದಿದ್ದಾರೆ ಬೋರ್ಡು ನೈನ್ಟೀನ್ ಫಾರ್ಟಿ ಫೋರಲ್ಲಿ ಸ್ನೇಹಿತರೆ, ಅಂದರೆ ಈಗ ಸರಿ ಸುಮಾರು ಎಂಬತ್ತು ವರ್ಷಗಳಿಂದ ಶುರುವಾಗಿರುವಂಥ ವಿಧವಾಶ್ರಮ ಈ ಊರಲ್ಲಿದ್ದು.
ये हमारी माता जी है, इन्हीं लोग रहती हैं विधवा आश्रम में।
ಹಾಂ
हाँ, इन लोग को आप लोग भोजन आज तक कभी खरीदी नहीं है, जो सब्जी मंडी में गिरा पड़ा रहेगा उसी से अपना गुजारा करती हैं।
ಹ್ಞೂ ಹ್ಞೂ ಸ್ನೇಹಿತರೆ, ಏನು ಬಿಸಾಕಿರ್ತಾರಲ್ಲ ಅದು ಎತ್ಕೊಂಬಂದು ಕ್ಲೀನ್ ಮಾಡ್ಕೊಂಡು ಅದನ್ನ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ ನೋಡಿ.
ये लोग कभी खरीदता नहीं है, कभी खरीदता नहीं है।
ಕರಿತಾನೆಯೇ. ಸೊ ಅವ್ರು ಬೇಡಲ್ಲ, ಅವರು ಯಾವುದೇ ಕಾರಣಕ್ಕೂ ಬಂದು ಬೇಡೋದು ಇತ್ಯಾದಿ ಮಾಡಲ್ಲ ಅವರು.
हाँ,
ಅವರು ತಾವೇ ಖುದ್ದು ಕೆಲಸ ಮಾಡಿ ತಿಂತಾರೆ ನೋಡಿ ಅವರು. ಏ ಕಿತ್ನಾ ಉಮ್ರೆ ಅಮ್ಮಕೋ
अरे उम्र तो मैं इतना बड़ा था तब भी ऐसे, और मैं अभी इतना हो गया, वो दाढ़ी आ गया तब भी ऐसे ही है।
ಅಭಿ ಭಿ ಐಸಾ ಹಿ.
झूठ क्यों बोलेगा, मैं सब बोल सच बोल रहा है।
आपका नाम क्या है? नाम
नाम मेरो रत्न कुमारी,
रत्न कुमारी। कहाँ से आप?
नेपाल।
नेपाल से।
हाँ,
क्या आपका उम्र कितना?
मेरो उमेर नब्बेमा एक कम।
नब्बे बोले तो
ninety ninety
ninety one, eighty nine.
हाँ,
आप इधर क्यों आए? आपका फैमिली किधर?
मेरो कुछ नहीं, म एक्काली आएँ, एक्काली आएँ, कोई नहीं है।
अकेले आए? किधर गए वो सब
सब कोई उबर गए,
बच्चे हैं लोग
बच्चे लोग नहीं है,
किधर गए वो?
बच्चे लोग नहीं है, नहीं है।
नहीं है। हाँ हाँ, इधर आ गए आप।
हम्म, एक्काली आए।
कितना साल हुआ इधर आके?
यहाँ बसेका तेइस साल हो गया,
ತರ್ಟಿ ಇಯರ್ಸ್, ಮೂವತ್ತು ವರ್ಷದಿಂದ ಇಲ್ಲೇ ಇದ್ದಾರೆ ಅವರು.
तेइस साल हो गया।
ಓಕೆ,
जवान लड़की उड़की को किसी को रूम नहीं मिलता, नहीं, केवल विधवा लोग को।
not allowed विधवा लोग।
हाँ,
और इधर आने का क्या प्रोसीजर है, कैसा आने का इधर?
ये तो आप जैसे विधवा हैं तो आप आ सकते हैं, अपना यहाँ के जो मैनेजर हैं या मालिक हैं उनसे बात करेंगे। मालिक तो नहीं, मैनेजर हैं इनके, ये तो राजा बिरला का है, तो मालिक तो आएगा नहीं,
हम्म हम्म एक राजा का है ये,
बिरला राजा का है।
बिरला राजा।
हाँ, बिरला राजा, वो राजा का नहीं है, ये बिरला राजा का।
ये फ्री है या कुछ पैसा वैसा?
नहीं नहीं, ये सरकार फ्री है, ये वो बिरला वालों का फ्री है इसमें।
ಹಾಂ ನೋಡಿ, ಎಂಥ ರೋಚಕವಾದ ಜಾಗ ಸ್ನೇಹಿತರೆ. ವಿಧವೆಯರು ಅಂದರೆ ತಮ್ಮ ಪತಿಯರನ್ನು ಕಳ್ಕೊಂಡ ವಿಧವೆಯರು ಇಲ್ಲಿ ಬಂದು ಉಳ್ಕೋತಾರೆ ಸ್ನೇಹಿತರೆ. ಅವರಿಗೆ ಇಲ್ಲಿ ಅಕಾಮಿಡೇಷನ್ ಫ್ರೀ. ಅವರೇ ತಾವೇ ಸ್ವತಃ ಏನಾದ್ರು ಕೆಲಸಗಳನ್ನು ಮಾಡಿ ಇತ್ಯಾದಿ ಮಾಡಿ ಇಲ್ಲಿ ತಮ್ಮ ದಿನನಿತ್ಯದ ಆಹಾರವನ್ನು ಸಂಪಾದಿಸ್ಕೋತಾರೆ ಅವರು. ಇಲ್ಲಿ ಬಂದು ಉಳ್ಕೋಬೋದು ಎಷ್ಟು ವರ್ಷ ನೋಡಿ. ಅಮ್ಮನೇ ಅವರು ಹೇಳಿದ್ರಲ್ಲ, ರತ್ನಮ್ಮನವರು ಮೂವತ್ತು ವರ್ಷದಿಂದ ಇಲ್ಲೇ ಇದ್ದಾರೆ ಸ್ನೇಹಿತರೆ. ಅವರು ಅವ್ರು ಪೂರ್ತಿ ದೇಹ ಬಗ್ಗಿದ್ರು ಕೂಡ ಇಲ್ಲೇ ಇದ್ದಾರೆ. ಈ ಥರದೊಂದು ಜಾಗ ಇದು. ಅಂದರೆ ಕಾಶಿ ಈ ಥರದೊಂದು ಜಾಗ ಇದು. ಅಲ್ಲಿ ನೀವು ನೋಡಿದ್ರೆ ಹಿರಿಯರು ಬಂದಲ್ಲಿ ಉಳ್ಕೋತಾರೆ, ಆ ಸಾವನ್ನು ಎದುರು ನೋಡ್ತಾರೆ. ಇಲ್ಲಿ ವಿಧವೆಯರು ಬಂದು ಉಳ್ಕೋತಾರೆ. ಈ ಥರದ ಬೇರೆ ಬೇರೆ ವಿಭಾಗಗಳಿರುವಂಥವು ನೋಡಿ. ಇದು ಅಜ್ಜಿ ರೂಮ್ ಅದು. ನೋಡಿ ಎಂಥ ಸ್ಥಿತಿಲಿದ್ದಾರೆ ಅವರು.
देख लीजिए, वहीं पे सोने का व्यवस्था है, दिन भर इस पे बैठ के जप करना है।
ಹ್ಞೂ
ये नहीं का माता जी का यही सब है।
सर, अज्जी का अम्मा का पास कुछ पैसा गिसा नहीं रहता है?
रहता है सर।
कुछ कोई चोरी गिरी किया तो?
नहीं सर, इसके अंदर हम लोग लोकल के अलावा बाहरी कोई नहीं घुस सकता।
ओ हो हो,
हम लोग एंट्री नहीं देता है किसी को घुसने का।
ओ तो ओके, thank you.
क्यों से इसके अंदर इतना पैसा रहता है ना, जब वो लोग मरता है ना तो जितना कूड़ा डिब्बा देख रहा है ना, सब में से नोट निकलेगा, नोट वो।
हाँ, ಅಯ್ಯೋ ಸ್ನೇಹಿತರೆ, ಇಲ್ಲಿ ಈ ಥರ ವಿಧವೆಯರಿಗೆ ಇಲ್ಲಿ ಬಂದಂತಹ ಭಕ್ತಾದಿಗಳು, ಪ್ರವಾಸಿಗರು ಅವ್ರಿಗೆ ಹಣ ಕೊಡ್ತಿರ್ತಾರೆ, ಅದು ಇದು ಅಂತ ಹೇಳಿ.
वो तो आप श्रद्धा से दे रहे हैं उनको,
ಹಾಂ, ಅದನ್ನು ಅದನ್ನು ಇಟ್ಕೋತಾರೆ ಅವರು. ಅವರು ಆ್ಯಕ್ಚುಲಿ ಅವ್ರ ಏನೇನು ಚೀಲಗಳಿದಾವ್ರು ಅದನ್ನೆಲ್ಲ ಒದರಿದ್ರೆ ಹಣ ಉದುರುತ್ತಂತೆ.
जैसे माता समझ के या।
ಇಲಿ ಇಲಿನೇ ಎತ್ಕೊಂಡು ಹೋಗ್ಬಿಡುತ್ತೆ ಎಷ್ಟೋ ಸಲ ದುಡ್ಡನ್ನ, ನೋಟ್ನ. ಆ ಥರದ್ದೆಲ್ಲ ಇದೆ ಸಾಧ್ಯ. ಅದೇ ಅಂದರೆ ಖರ್ಚಿಲ್ವಲ್ಲ ಅವ್ರಿಗೆ, ಖರ್ಚಿಲ್ವಲ್ಲ ಆ ಕಾರಣಕ್ಕೆ. ಕಾಶಿಲಿ ನಾವು ಬೇರೆ ಬೇರೆಯವ್ರ ಜೀವನ ನೋಡ್ತಾ ಇದೀವಲ್ಲ ಹೇಗಿದೆ ಅಂತ, ನಮ್ಮ ಜೀವನ ಹೇಗಿದೆ ನೋಡಿ ಕಾಶಿಲಿ. ನನ್ ಮಾತ್ರ ಅಲ್ಲ, ನಾನು ಹೆಂಡ್ತಿದ್ದು ನೋಡಿ ಹೇಗಿದೆ.
ಚೆನ್ನಾಗಿದೆ ಇದು.
ಹಾ,
ನಿನ್ನೆ ಹೋಟ್ಲಲ್ಲಿ ತಿಂದಿದ್ವಿ, ಅದು ಚೆನ್ನಾಗಿರಲಿಲ್ಲ, ಇದು ಚೆನ್ನಾಗಿದೆ.
ಹಾ
ಫುಟ್ಪಾತ್ ಇರೋದು ತುಂಬಾ ಚೆನ್ನಾಗಿದೆ.
ಹೌದು ಸ್ನೇಹಿತರೆ, ಇದು ನೀವು ನೋಡಿದ್ರಲ್ಲ ಮೋಕ್ಷ ಭವನ, ಆ ಮೋಕ್ಷ ಭವನದ ಪಕ್ಕದಲ್ಲೇ ನೋಡಿ ನಮ್ಮ ಅಣ್ಣ ಇದ್ದಾನೆ ಇಲ್ಲಿ, ಬನ್ನಿ ತೋರಿಸ್ತೀನಿ ಅವನ್ನ. ನೋಡಿ ಅವ್ರ ಮನೆಯವ್ರ ಚಟ್ನಿ ಎತ್ಕೊಂಬತ್ತವ್ರೆ. ಈ ಚಟ್ನಿ ಅಲ್ಲಿ ಮನೆಯಲ್ಲೇ ಮಾಡ್ತಾರೆ. ಅಮ್ಮ ನಮಸ್ಕಾರ ಅಮ್ಮ, ಆಪ್ಕಾ ಚಟ್ನಿ ಬಹುತ್ ಅಚ್ಚೆ. ಇವರೇ ಇವರೇ ನಮ್ಮ ಬ್ರದರು. ಅಮ್ಮ ಬನತ್ತೆ ಆಪ್ಕಾ ಅಮ್ಮ, ಆಪ್ಕಾ ನಾಮ್ ಕ್ಯಾ? ಸಾಗರ್. ಸಾಗರ್. ಇವ್ರು ಸಾಗರ್ ನೋಡಿ, ಇಲ್ಲೇ ರೋಡಲ್ಲಿ ಸೈಡಲ್ಲೇ ಒಂದು ಸಣ್ಣದೊಂದು ಪೆಟ್ಟಿಗೆ ಇಟ್ಕೊಂಡು ನೋಡಿ ಅಲ್ಲಿ ಪೂರ್ತಿ ಅವರು ಇಡ್ಲಿ, ದೋಸೆ, ಚಟ್ನಿ.
ಅಂದ್ರೆ ಇಲ್ಲಿ ಅವ್ರಿಗೆ ಇಡ್ಲಿ ಚಟ್ನಿ ಮಾಡ್ಲಿಕ್ಕೆ ಬರೋದಿಲ್ಲ.
ಎಸ್.
ಇಲ್ಲಿ ಬರೀ ಪುರಿ ಮತ್ತೆ ಸಾಗು, ಚೋಲೆ ಬಟೂರ, ರೋಟಿ ಐಟಮ್ ಆತರ ಇರುತ್ತೆ.
ಆಮೇಲೆ ಇದು ಏನೋ ರೋಟಿ ಐಟಮು, Bread item.
ಹ್ಮ್ so ಇವರೊಬ್ರೇ ಯಾರೋ ಚೆನ್ನಾಗಿ ಕಲ್ತ್ಬಿಟ್ಟಿದ್ದಾರೆ, ಶೇಂಗಾ ಚಟ್ನಿ ಮಾಡೋದ್ ಕಲ್ತ್ಬಿಟ್ಟಿದ್ದಾರೆ ಇಡ್ಲಿಗೆ.
ಹ್ಮ್ ಹೌದು, ಪಕ್ಕ ಒಳ್ಳೆ ನಮ್ಮ ಸೌತ್ ಥರ ಇದೆಯಲ್ಲ
ಶೇಂಗಾ ಚಟ್ನಿ ಅವ್ರು ಯಾರೋ ನನ್ಗೆ ಅನ್ಕೊಂಡೆ, ಅವರು ಅವ್ರ ಅಮ್ಮ ಯಾರೋ ನಮ್ಮ ಇವ್ರು ಇರ್ತಾರೆ, ಸೌತ್ ಇಂಡಿಯಾದವ್ರು ಇರ್ತಾರೆ, ಈ ಕಡೆ ಬಂದಿದ್ದಾರೆ.
ಇಂಡಿಯಾದಲ್ಲಿ. ಹಾ ನೋಡಿ, ಅದಕ್ಕೆ ನೋಡಿ ಒಳ್ಳೆ ಸಾಸಿವೆ ಒಗ್ಗರಣೆ ಎಲ್ಲ ಹಾಕಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಚಟ್ನಿನ.
ಆ ಚಟ್ನಿ ಎಲ್ಲ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅವರು.
ಇಡ್ಲಿ ಮತ್ತು ದೋಸೆಗೆ ಯಾವ ಚಟ್ನಿನೇ ಟೇಸ್ಟ್ ಬರೋದು. ನಾನು ಮೂರು ಇಡ್ಲಿ ತಿಂದೆ, ನೀನು ಎಷ್ಟು ತಿಂದೆ?
ನಾನು ಮೂರು ಸಮಾನತೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube Channel ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.